ಹಾಯ್ ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ಎದ್ದು ನೀರು ಕಾಯಿಸ್ತಾ ಇದ್ದೀನಿ. ನೀರು ಕಾಯಿಸ್ಬಿಟ್ಟು ಸ್ನಾನ ಮಾಡಿ ಡ್ಯೂಟಿಗೆ ಹೋಗ್ಬೇಕು. ಅದಕ್ಕಾಗಿ ಇನ್ನೂ ಡ್ಯೂಟಿ ಆನ್ ಮಾಡಿಲ್ಲ.
ವಾರದಾಗ ಎರಡ್ ಸತಿ ಒಂದ್ಸತಿ ಊರು ಅಂದ್ರೆ ಎಷ್ಟು ದುಡ್ಡು ಖರ್ಚು. ಅಂದ್ರೆ ಇವಾಗ ಬಸ್ ಚಾರ್ಜ್ ಇಲ್ಲ ಹೆಣ್ಮಕ್ಳಿಗೆ ಬಸ್
ಇಲ್ಲ, ವಾಪಸ್
ಲಕ್ಸರಿಗೆ. ಹಾ.
ಬಂದ ನೋಡಿ, ಚಾರ್ಜರ್ ವೈಯರ್ ಇಟ್ಕೊಂಡು ಬಿಟ್ಟು ಬಂದೆ, ಮರ್ತೋದೆ.
ಹಾಯ್ ಮಾಡು.
ಹೊರಗಡೆ ಓಡ್ ಹೋಗ್ತೀಯ. ನೋಡಿ ಸ್ನೇಹಿತರೆ, ಬೆಳ ಬೆಳಗ್ಗೆ ಎಷ್ಟು ಕೆಲಸ ಇದೆ. ಅಡುಗೆ ಮನೆ ಇನ್ನೂ ಏನೂ ಕ್ಲೀನ್ ಆಗಿಲ್ಲ. ತಿಂಡಿ ಒಂದು ತಿನ್ಕೊಂಡ್ವಿ. ಇದು ಬಿಸಿನೀರು ಊಟ ಮಾಡಿದ್ಮೇಲೆ. ಇದು ನಮ್ಮ ಮನೆಯವರು ಟೀ ಕುಡ್ದಿರ್ಲಿಲ್ಲ, ಇವಾಗ ನಾವು ಕುಡಿತಿದ್ದೀನಿ. ವೇಸ್ಟ್ ಮಾಡೋದು ಬೇಡ ಅಂತ. ಏನು ವೇಸ್ಟ್ ಮಾಡೋದು, ಟೀ ವೇಸ್ಟ್ ಮಾಡಲ್ಲ, ಯಾಕಂದ್ರೆ ನಂಗೆ ಇಷ್ಟ ಅಂತ. ಬೆಳಗ್ಗೆ ಮುದ್ದೆ ಮಾಡಿದ್ದೆ ನಿನ್ನೆ. ಇಕ್ಕಿದ ಬೇಳೆ ಸಾರು ಮಾಡಿದ್ನಲ್ಲ, ನೈಟ್ ಸರಿಯಾಗಿ ತಿಂದಿರ್ಲಿಲ್ಲ ನಾವು.
ಹ್ಞೂ.
ಹಾಗಾಗಿ ಸಾಂಬಾರು ಎಷ್ಟೊಂದಿತ್ತು, ಸೂಪರ್ ಆಗಿತ್ತು. ಅದಕ್ಕೆ ಮುದ್ದೆಗೆ ನೈಟ್ ಅನ್ನ ಇತ್ತಂದ್ರೆ ನೈಟ್ ತಿನ್ಕೊಂಡ್ರಲ್ಲ, ಇವಾಗ ಮುದ್ದೆ ಮಾಡಿ ತಿಂದ್ವಿ, ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಇನ್ನು ಇರೋದು ಇಷ್ಟು ಜನ, ನಾಲ್ಕು ಜನ ಅಲ್ವ ನಾವು. ಪಾಪು ಏನು ಲೆಕ್ಕ ಇಲ್ಲ, ಪಾಪು ಚಿಕ್ಕವನು, ಅಮ್ಮ ನಾನು ನಮ್ಮ ಮನೆಯವರಾಗಿರೋದ್ರಿಂದ ಸಾಂಬಾರಿತ್ತು, ಅದನ್ನೇ ತಿನ್ಕೊಂಡ್ವಿ. ಮಧ್ಯಾಹ್ನಕ್ಕೆ ಏನಾದರೂ ಮಾಡ್ಕೋಬೇಕು. ಫಸ್ಟು ಟೀ ಕುಡಿದು ಸ್ನಾನ ಮಾಡಿ ಆಮೇಲೆ ಬೇರೆ ಕೆಲಸ. ಅಷ್ಟೊತ್ತಿಗೆ ನೋಡೋಣ, ಪಾತ್ರೆ ಎಲ್ಲ ಹಂಗಿದ್ದಾವೆ, ಕ್ಲೀನ್ ಮಾಡ್ಕೊಂಡು ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇರೆ ಕೆಲಸ. ಬೆಳಗ್ಗೆನೇ Vlog ಸ್ಟಾರ್ಟ್ ಮಾಡಿದ್ದೆ, ಕೆಲಸ ಎಲ್ಲ ಇನ್ನೂ ಮುಗ್ದಿರಲಿಲ್ಲ. ಈಗ ನೋಡಿ ಕ್ಲೀನಾಗೆಲ್ಲ ಕೆಲಸ ಮುಗಿಸ್ಕೊಂಡು, ಪಾಪು ಇನ್ನೂ ಎದ್ದಿಲ್ಲ. ಒಂದು ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಮಲಗಿದವನು. ಎಲ್ಲ ಕೆಲಸ ಮುಗೀತು. ಹೊರಗಡೆ ಜೋಳ ಒಣಗಾಕಿದ್ದೆ ಬೆಳಗ್ಗೆ, ರೊಟ್ಟಿ ಮಾಡಿ ತುಂಬ ದಿನ ಆಗಿತ್ತು. ನಿನ್ನೆ ಜೋಳ ತೊಗೊಂಬಂದ್ವಿ, ಇವತ್ತು ಬಿಸಿಲು ಗೇಟ್ ಹತ್ರ ಒಣಗಾಕಿದ್ದೀನಿ. ಇನ್ನೇನು ಅಮ್ಮ ಬರ್ತಾರೆ, ಹೋಗಿ ಆಡಿಸ್ಕೊಂಬರ್ಬೇಕು. ನೋಡಿ ಜೋಳ ಒಣಗಾಕಿದ್ದೀನಿ, ಚೆನ್ನಾಗಿ ಒಣಗಿದೆ ಅನಿಸುತ್ತೆ. ಮೇಲೆ ಹಾಕೋಕ್ಕಾಗಿಲ್ಲ. ಇದು ಸಜ್ಜೆ, ಆ ಕಡೆ ಇರೋದು ಸಜ್ಜೆ, ಈ ಕಡೆ ಇರೋದು ಜೋಳ. ಸ್ನೇಹಿತರೆ ಮನೆಗೆ ಸ್ನೇಹಿತರೆ ಗೋಕುಲ್ ಇವಾಗ ಇದ್ದಿದ್ದಾನೆ. ಮನೆಯೆಲ್ಲ ಕೆಲಸ ಮುಗಿಸ್ಕೊಳ್ಳೋದಕ್ಕೆ ಇಷ್ಟೊತ್ತಾಯಿತು. Vlog ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ, ಬೆಳಗ್ಗೆ ಮನೆಯವರು ಇದ್ದಾಗ ಮಾಡ್ತಾಯಿದ್ರು. ಅದಾದಮೇಲೆ ಅವ್ರ ಡ್ಯೂಟಿಗೆ ಹೋದ್ಮೇಲೆ ಫುಲ್ ಎಲ್ಲ ಕೆಲಸ ಮುಗೀತು. ಇವಾಗ ಹೊರಗಡೆ ಜೋಳ ಒಣಗಾಕಿದ್ದೀನಿ, ರೊಟ್ಟಿಗೆ ಬೀಸ್ಕೊಂಬರ್ಬೇಕು ಹೋಗಿ, ಅಮ್ಮ ಬಂದಮೇಲೆ ಬೀಸ್ಕೊಂಬರ್ಬೇಕು ಹೋಗಿ. ಸಾಂಬಾರಿಗೆ ಬೇಯ ಸಾಂಬಾರು ಬೇಯಕ್ಕೆ ಇಕ್ಕಿದ್ದೀನಿ. ಪಾಪು ಊಟ ಮಾಡೋದಕ್ಕೆ ತನ್ನಂದು ಏನು ತಿಂತಾನೆ ಅಂತ ಸಾಂಬಾರಿತ್ತು. ಸಂಜೆಗೆ ಏನಾದರೂ ಮಾಡ್ಕೋಬೇಕು, ಇಲ್ಲಾಂದರೆ ಅಮ್ಮ ಏನಾದರೂ ರೊಟ್ಟಿ ಮಾಡ್ತೀನಿ ಅಂದರೆ ಹೋಗಿ ಫಸ್ಟು ಬಂದಿದ ತಕ್ಷಣ ಹೋಗಿ ಹಾಕ್ಸ್ಕೊಂಬರ್ಬೇಕು. ಪಾಪು ಇವಾಗ ಎದ್ದಿದ್ದಾನೆ, ಸ್ನಾನ ಮಾಡಿಸ್ಬಿಟ್ಟು ಮಲಗಿದ್ದೆ ಸ್ನೇಹಿತರೆ, ಮಲ್ ಮಲ್ಕೊಂಬಿಟ್ಟಿದ್ದ, ಇವಾಗ ಎದ್ದಿದ್ದಾನೆ. ಚೆನ್ನಾಗಿ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿ ಮಲಗಿಸಿದ್ರೆ ಮಲ್ಕೊತಾನೆ. ಎಲ್ಲ ಅವಾಗೆ ಕೆಲಸ ಮುಗಿಸ್ಬೇಕು. ಎದ್ದ ಮೇಲೆ ಇವನ ಜೊತೆ ಆಟ ಆಡೋದು. ಚಪಾತಿ ಚಪಾತಿನ ಬಿಸಿ ಮಾಡಿದ್ದೆ, ಇವ್ರ ತಾತ ರೆಡಿ ಮಾಡಿ ತೊಗೊಂಬಂದಿದ್ರು ಚಪಾತಿನ, ಬಿಸಿ ಮಾಡಿದ್ದೆ. ಈಗ ಹೆಂಗೋ ಇದ್ದಿದ್ದಾನಲ್ವ, ಸಾಂಬಾರು ಕೂಡ ಬಿಸಿ ಮಾಡಿ ತಿನ್ಸೋಣ ಅಂತ. ಸಂಜೆ ಬಂದಮೇಲೆ ಅವ್ರ ಅಜ್ಜಿ ಹೆಂಗೋ ಹೊರಗಡೆ ಹೋಗ್ತೀವಲ್ಲ, ಏನಾದರೂ ಮಾಡೋದು ಅವಾಗ ಅಲ್ವೇನೆ ಬಂಗಾರ. ಅವನಿಗೆ ಊಟ ಬಿಸಿ ಮಾಡ್ಕೊಂಬಂದು ತಿನ್ನಿಸ್ತಾ ಇದ್ದೀನಿ. ಚಪಾತಿ ಬಿಸಿ ಮಾಡಿಬಿಟ್ಟು ಮೆತ್ತಗೆ ಚೆನ್ನಾಗಿದ್ದಾವೆ. ಸಾಂಬಾರು ಬಿಸಿ ಮಾಡಿ ಕೊಟ್ಟಿದ್ದೀನಿ ತಿನ್ನಕ್ಕೆ. ಇವಾಗ ನಾನೇ ತಿನ್ನಿಸ್ತೀನಿ, ಇನ್ನೂ ಚಿಕ್ಕ ಪಾಪು ಅಲ್ವ ಅವನು. ಅನ್ನ ಸಾಂಬಾರ್ದು ಈ ಥರ ಆದರೆ ತಿಂತಾನೆ ಪಾಪ. ಇದು ಸಾಂಬಾರೆಲ್ಲ ಬಿಸಿ ಐತಲ್ವ, ಅದಕ್ಕೆ. ತಗೊಳಮ್ಮ ಜನ.